Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ನಾನು ನೀಡಲ್ಸ್ ಬಗ್ಗೆ ಇನ್ಫಾರ್ಮೇಷನ್ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಎರಡು ವಿಡಿಯೋನ ನಾನು ಈ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಬೇಸಿಕ್ಕಾಗಿ ನಾವು embroidery ಕಲಿಬೇಕಂದ್ರೆ ಏನೇನು ಮೆಟೀರಿಯಲ್ಸ್ ಬೇಕು ಮತ್ತು ನಾವು ಫ್ರೇಮ್ಗೆ ಯಾವ ರೀತಿಯಲ್ಲಿ ಕ್ಲಾತ್ನ ಫಿಕ್ಸ್ ಮಾಡಬೇಕು ಅಂತ ಹೇಳಿ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ನೋಡಿಲ್ಲ ಅಂತ ಅಂದರೆ ಹೋಗಿ ಚೆಕ್ ಮಾಡಿ, ತುಂಬ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನು. ಇವಾಗ ನಾವು ವರ್ಕ್ ಮಾಡುವಂಥ ನೀಡಲ್ಸ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ನಾನಿವಾಗ ತೊಗೊಂಡಿರುವಂಥ ನೀಡಲ್ಸ್ ಬಂದುಬಿಟ್ಟು 14.0.4 mm needle ಇದು. ಇದೊಂದೇ ಒಂದು ನೀಡಲ್ನ ನಾವು ಉಪಯೋಗಿಸ್ಕೊಂಡು basic advance level ಸ್ಟಿಚಸನ್ನು ಇದೊಂದೇ ನೀಡಲಲ್ಲಿ ನಾವು ಮಾಡ್ಬೋದು. ಯಾವ ರೀತಿ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ನೋಡಿ, ಇದರಲ್ಲಿ ಈ ನೀಡಲ್ಸಲ್ಲಿ ಮೂತಿ ಅಂತ ಹೇಳ್ತೀವಿ. ನೋಡಿ, ಅಲ್ಲಿ ದಾರನ ಹಿಡಿದಿಟ್ಕೊಳ್ಳುವಂತಹ ಮೂತಿ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿ ನೀವು ಚೆಕ್ ಮಾಡ್ಕೊಬೇಕಾಗತ್ತೆ. ನೀಡಲ್ಸ್ಗೆ ನಾನಿವಾಗ ಥ್ರೆಡನ್ನು ಸುತ್ತಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾವು ವರ್ಕ್ ಮಾಡಬೇಕಾದ್ರೆ ಗ್ರಿಪ್ ಇರಲಿ ಅಂತ ಹೇಳಿಬಿಟ್ಟು. ನೋಡಿ, ಇದು ಬಂದುಬಿಟ್ಟು ನಮಗೆ 24.0.4 mm needle. ಈ ನೀಡಲ್ಸ್ನ ನಾವು ಜರ್ದೋಸಿ ವರ್ಕ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀವಿ. ಈ ನೀಡಲ್ಸ್ನ ಯಾಕೆ ಪೆನ್ನಿಗೆ ಹಾಕಿದ್ದೀನಿ ಅಂತ ಅಂದರೆ, ನಾನು ಹೇಳ್ದಂಗೆ ಗ್ರಿಪ್ ಸಿಗೋದಕ್ಕೆ ನಿಮಗೆ ತುಂಬಾ ಈ ಥರ ಮೆಥಡಲ್ಲಿ ಫಾಲೋ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಏನಂತ ಅಂದರೆ, ನೀವು ಈ ಥರ ಪೆನ್ ಇರುತ್ತಲ್ವ ಮನೆಯಲ್ಲಿ, ಅದರಲ್ಲಿರುವಂತಹ ಲೆಡ್ಡನ್ನು ತೆಗೆದು ಖಾಲಿಯಾಗಿರುತ್ತೆ ಅಂತ ಅಂದ್ಕೊಳ್ಳಿ, ಅದರದ್ದು ಇಂಕು ಅದನ್ನು ತೆಗೆದ್ಬಿಟ್ಟು ಈ ಥರ ನೀಡಲ್ಸ್ನ ಅದರೊಳಗಡೆ ಇನ್ಸರ್ಟ್ ಮಾಡಿ ಸ್ವಲ್ಪ ಸ್ಪೇಸ್ ಉಳ್ಕೊಳ್ಳುತ್ತೆ. ಅದಕ್ಕೆ ನೀವು ಸ್ವಲ್ಪ ಕಾಗದನ ಹಾಕ್ಬಿಟ್ಟು ಹಿಂದ್ಗಡೆ ಕ್ಯಾಪನ್ನು ಪ್ರೆಸ್ ಮಾಡಿದ್ರೆ ಸಾಕು, ನಿಮಗೆ ಈ ಥರ ನೀಡಲ್ಸು ಸೂಪರಾಗಿ ರೆಡಿ ಆಗುತ್ತೆ. ಈ ಥರ ನೀಡಲ್ಸ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ವರ್ಕ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ ಮತ್ತು ಹ್ಯಾಂಡಲ್ ಮಾಡೋದಕ್ಕೂ ಕೂಡ ಒಂದು ಗ್ರಿಪ್ ಸಿಗುತ್ತೆ. ಅದಕ್ಕೋಸ್ಕರ ಈ ಥರ ಮೆಥಡನ್ನು ನೀವು ಫಾಲೋ ಮಾಡ್ಕೊಳ್ಳಿ. ನೋಡಿ, ಕಂಪೇರ್ ಮಾಡಿ, ಇವೆರಡಕ್ಕೂ ನೀಡಲ್ಸ್ಗೂ ಕಂಪೇರ್ ಮಾಡಿ. ಅದ್ರ ಮೂತಿ ಇದೆಯಲ್ಲ ಥ್ರೆಡನ್ನು ತೊಗೊಳ್ಳೋ ಅಂಥದ್ದು, ಅದು 24 ನೀಡಲ್ಸಲ್ಲಿ ಸಣ್ಣದಾಗಿರುತ್ತೆ ಮತ್ತು 14 ನಂಬರ್ಸ್ ನೀಡಲ್ಸಲ್ಲಿ ದೊಡ್ಡ ಸ್ವಲ್ಪ ದಪ್ಪಗೆ, ಅಂದರೆ ಮೂತಿ ದಪ್ಪ ಕಾಣಿಸುತ್ತೆ. ನಾವು ನೀಡಲ್ಸಿಂದ ಥ್ರೆಡನ್ನು ತಗೊಳ್ಳೋದಕ್ಕೆ ನಮಗೆ 24 ನಂಬರ್ಸ್ ನೀಡಲ್ಸ್ಗಿಂತ 14 ನಂಬರ್ ನೀಡಲ್ಸ್ ನಮಗೆ ತುಂಬಾ ಉಪಯೋಗ. ಇದು ಬಂದು ಐರನ್ ನೀಡಲ್ಸು. ಐರನ್ ನೀಡಲ್ ಅಂತ ಅಂದರೆ ಇದರಲ್ಲಿ ಥ್ರೆಡ್ ವರ್ಕೂ ಕೂಡ ಮಾಡ್ಬೋದು ಮತ್ತು ಬೀಡ್ಸ್ ವರ್ಕೂ ಮಾಡ್ಬೋದು. ಬಟ್ ಏನಂತ ಅಂದರೆ, ಇವಾಗ 14 ನಂಬರ್ ನೀಡಲ್ಸಲ್ಲಿ ಜಾಸ್ತಿ ಬೀಡ್ಸ್ಗಳನ್ನೂ ಕೂಡ ಫಿಲ್ ಮಾಡ್ಕೊಬೋದು. ಈ ಐರನ್ ನೀಡಲಲ್ಲಿ ಪ್ರಾಕ್ಟೀಸ್ ಆಗಬೇಕು. ಇವಾಗ ನಾವು 14 ನಂಬರ್ ನೀಡಲ್ಸ್ ಯೂಸ್ ಮಾಡಿ ಯೂಸ್ ಮಾಡಿ ಮತ್ತು ನಾವು ಪರ್ಫೆಕ್ಟ್ ಆಗಿದ್ದೀವಿ, ನಾವು ಯಾವುದೇ ನೀಡಲಾದ್ರೂ ನಾವು ಹ್ಯಾಂಡಲ್ ಮಾಡ್ತೀವಿ, ವರ್ಕನ್ನು ಮಾಡೋದಕ್ಕೆ ನಮಗೆ ಪರ್ಫೆಕ್ಟ್ ಆಗಿದೆ, ನಾವು ರೆಡಿ ಆಗಿದ್ದೀವಿ ಅಂತ ಅಂದಾಗ ಈ ಥರ ನೀವು ನೀಡಲ್ಸ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಇದರಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಸ್ಟಾರ್ಟಿಂಗೇ. ಕಂಪೇರ್ ಮಾಡಿದ್ರೆ 14 ನಂಬರ್ ನೀಡಲ್ಸ್ ಇದು ಈಸಿ ನಮಗೆ. ಯಾವಾಗ್ಲೂ ಕೂಡ ಒಂದು ಪ್ರಾಕ್ಟೀಸ್ ಮಾಡೋದಕ್ಕೆ ಫಸ್ಟು ಬಿಗಿನರ್ಸಿಗೆ 14 ನಂಬರ್ ನೀಡಲ್ಸ್ನೇ ಎಲ್ಲರೂ ಕೂಡ ರೆಫರ್ ಮಾಡೋವಂಥದ್ದು. ಬಟ್ ಏನಂತಂದರೆ ನೀವು ಸ್ಟಾರ್ಟಿಂಗಿಂದನೇ ಕೂಡ ಕಲಿಬೇಕು ನಾನು ಐರನ್ ನೀಡಲಲ್ಲೇ ಅಂತ ಅಂದ್ರೂ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಕೊಬೋದು, ನಿಮಗೆ ಮುಂದೆ ಇನ್ನೂ ಈಸಿ ಆಗುತ್ತೆ.
ನೀಡಲ್ಸ್ ಎಲ್ಲ ರೊಟೇಟ್ ಮಾಡೋದಕ್ಕೆ ಮತ್ತು ಹ್ಯಾಂಡಲ್ ಮಾಡೋದಕ್ಕೆ, ವರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬಟ್ ಕಂಪೇರ್ ಮಾಡಿ ಇವಾಗ 14 ನಂಬರ್ ನೀಡಲ್ಸ್ಗೂ ಮತ್ತು ಐರನ್ ನೀಡಲ್ಸ್ಗೂ ಕೂಡ, ಐರನ್ ನೀಡಲ್ಸು ಮೂತಿ ಸ್ವಲ್ಪ ದೊಡ್ಡದಾಗಿರುತ್ತೆ, ಥ್ರೆಡ್ಡನ್ನಾಗಲಿ ಏನಾರಾಗಲಿ ಈಸಿಯಾಗಿ ತೆಗಿಬೋದು. ಬಟ್ ಇದರಲ್ಲಿ 14 ನಂಬರ್ ನೀಡಲ್ಸಲ್ಲಿ ಸ್ವಲ್ಪ ಚಿಕ್ಕದಾಗಿರುತ್ತೆ. ಇದೆರಡೂ ಕೂಡ ಮ್ಯಾನೇಜ್ ಮಾಡ್ಕೊಬೇಕು ಅಂತ ಅಂದರೆ ನೀವು ಇವಾಗ ನಾವು ಫಸ್ಟು ಪ್ರಾಕ್ಟೀಸ್ ಮಾಡಿ 14 ನಂಬರ್ ನೀಡಲ್ಸಲ್ಲಿ, ಆಮೇಲೆ ನೀವು ಐರನ್ ನೀಡಲನ್ನು ಯೂಸ್ ಮಾಡ್ಕೊಬೋದು. ಇದು ಒಂದು ಐರನ್ ನೀಡಲ್ಲೇ, ಇದು ಬೀಡ್ಸ್ ವರ್ಕನ್ನು ಯೂಸ್ ಮಾಡೋದಕ್ಕೆ, ಬೀಡ್ಸ್ಗಳನ್ನ ಫಿಲ್ ಮಾಡ್ಕೊಳ್ಳೋಕ್ಕೆ, ಜಾಸ್ತಿ ಬೀಡ್ಸನ್ನು ಯೂಸ್ ಮಾಡಬೇಕು ಅಂತ ಟೈಮಲ್ಲಿ ಈ ರೀತಿಯ ಐರನ್ ನೀಡಲ್ನ ಯೂಸ್ ಮಾಡಿಕೊಂಡ್ರೆ ಜಾಸ್ತಿ ಬೀಡ್ಸ್ಗಳನ್ನ ಫಿಲ್ ಮಾಡಿ ಇಟ್ಕೊಂಡು ಬೇಗ ಬೇಗನೆ ಫಾಸ್ಟಾಗಿ ವರ್ಕ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. 14 ನಂಬರ್ ನೀಡಲ್ಸಲ್ಲಿ ಒಂದು 7ರಿಂದ 8 ಬೀಡ್ಸ್ಗಳು ಇಳಿಯುತ್ತೆ. ಇದರಲ್ಲಿ ಏನಂತ ಅಂದರೆ ಒಂದು 10ರಿಂದ 15 ಬೀಡ್ಸ್ಗಳನ್ನ ನೀವು ಫಿಲ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಫಾಸ್ಟಾಗಿ ವರ್ಕ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಐರನ್ ನೀಡಲ್ಸ್ನ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ವುಡನ್ ನೀಡಲ್ಸಲ್ಲೂ ಅಷ್ಟೇ, ನೀವು ಬೀಡ್ಸ್ನು ಕೂಡ ಫಿಲ್ ಮಾಡ್ಕೊಬೋದು, ಇಲ್ಲಾಂದರೆ ಜರ್ದೋಸಿ ವರ್ಕಿಗೂ ಕೂಡ ವುಡನ್ ನೀಡಲ್ಸ್ ಹೆಲ್ಪ್ ಆಗುತ್ತೆ. 14 ನಂಬರ್ ನೀಡಲ್ಸ್, 24 ನಂಬರ್ ನೀಡಲ್ಸ್ ಮತ್ತು ಐರನ್ ನೀಡಲ್ಸ್ ಮತ್ತು ವುಡನ್ ನೀಡಲ್ಸ್ಗಳು ಮತ್ತು ಐರನ್ ನೀಡಲ್ಸ್, ಇದಿಷ್ಟು ಕೂಡ ನಿಮಗೆ ಬೇಕಾಗಿರುವಂತಹ ನೀಡಲ್ಸ್ಗಳು embroidery ವರ್ಕನ್ನು ಮಾಡೋದಕ್ಕೆ. ಮೇಯ್ನಾಗಿ ಇದಿಷ್ಟೂ ಬಳಸ್ಕೊಳ್ಳೋಕ್ಕಾಗ್ದಲೇ ಇದ್ದಂಥ ಟೈಮಲ್ಲಿ ನೀವು 14 ನಂಬರ್ಸ್ ನೀಡಲ್ನ 14 ನಂಬರ್ ನೀಡಲ್ ಒಂದನ್ನೇ ಯೂಸ್ ಮಾಡಿಕೊಂಡು ನೀವು ಮ್ಯಾನೇಜ್ ಮಾಡ್ಬೋದು. ಇದಿಷ್ಟು ನೀಡಲ್ಸ್ನ ಉಪಯೋಗಿಸ್ತಾನೆ ನೀವು 14 ನಂಬರ್ ನೀಡಲ್ ಒಂದರಲ್ಲೇ ನೀವು ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡ್ಬೋದು. ಆದಷ್ಟು ವರ್ಕ್ ಮಾಡೋದಕ್ಕೆ ಈಸಿಯಾಗಿರುವಂತಹ ನೀಡಲು ಇದು. ತುಲಿಪ್ ಜಪಾನ್ ನೀಡಲು ಇದು ಬ್ರ್ಯಾಂಡ್ ಬಂದು. ಈ ನೀಡಲ್ಸ್ಗಳಿಗೆ ಎಷ್ಟು ರೂಪಾಯಪ್ಪ ಅಂತಂದರೆ 20 ರೂಪಾಯಲ್ಲೆಲ್ಲ ನಿಮಗೆ ಈ ನೀಡಲ್ ಸಿಗುತ್ತೆ. 20, ಕೆಲವೊಂದು ಕಡೆ 30 ಹೇಳಿದ್ರೆ 30, ಇಷ್ಟೇ ರೂಪಾಯಿನಲ್ಲಿ ನಿಮಗೆ ನೀಡಲ್ಸ್ಗಳು ಸಿಗುತ್ತೆ. ನೀವು 24 ನಂಬರ್ ನೀಡಲ್ಲು ಮತ್ತು 14.0.5 mm ನೀಡಲ್ಸ್ನ ತೆಗೆದಿಟ್ಕೊಳ್ಳಿ. ಎರಡೂ ತೆಗೆದಿಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಯಾವುದೇ ರೀತಿಯಾದಂಥ ವರ್ಕನ್ನು ಮಾಡ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಎಲ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ. Thank you for watching.